ನಮಸ್ಕಾರ. ವಂದೇ ಮಾತರಂ. EDENS NEWS, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಯಸಿ. EDENS NEWS ಸನಾತನ ಧರ್ಮದ ಆರ್ಥಿಕ ಆಯಾಮದ ಒಂದು ಚಿಂತನೆ. ನಾನು ರಮೇಶ. ಎಲ್ಲ ನನ್ನ ಧರ್ಮ ಬಾಂಧವರಲ್ಲಿ ಒಂದು ವಿನಂತಿ. ಮಹನೀಯರೇ, ತಾವುಗಳು ಕರ್ಪೂರ ಮುಂತಾದ ಪೂಜಾ ಸಾಮಗ್ರಿಗಳನ್ನು ಕೊಂಡಾಗ ಅದರ ಮೇಲೆ ಚಿತ್ರಪಟವಿರೋದನ್ನು ಗಮನಿಸ್ತೀವಿ. ಕವದಲ್ಲಿ ಒಂದು ದೇವರ ಚಿತ್ರ ಹಾಕಿ ಅದನ್ನು ಪೂಜಾ ಸಾಮಗ್ರಿ ಕೊಟ್ಟಿರ್ತಾರೆ. ಉದಾಹರಣೆಗೆ ಕರ್ಪೂರ, ಕುಂಕುಮ, ಅಗರಬತ್ತಿ ಮುಂತಾದವುಗಳ ಮೇಲೆ ದೇವರ ಚಿತ್ರ ಅಥವಾ ದೇವರ ಹೆಸರುಗಳಿರ್ತವೆ. ನಾವುಗಳು ಸಾಮಾನ್ಯವಾಗಿ ಆ ಪೂಜಾ ಸಾಮಗ್ರಿ ತಗೊಂಡು, ಕರ್ಪೂರ ತಗೊಂಡು ಆ ಮೇಲಿನ ಕವರನ್ನು ಬಿಸಾಡ್ಬಿಡ್ತೇವೆ. ಅದು ಬಿಸಾಡಿದಾಗ ಎಲ್ಲಿ ಬಿತ್ತು ಏನು ಆ ಕಡೆ ಗಮನವೇ ಕೊಡೋದಿಲ್ಲ. ನಮ್ಮ ಸಂಕಲ್ಪಿತ ದೇವತಾರ್ಚನೆಗೆ ನಾವು ಹೊರಟುಬಿಡ್ತೇವೆ. ಹಾಗೆ ಹೋಗುವಾಗ ಇದು ಎಲ್ಲಿ ಬಿತ್ತು ಅಂತ ಕೂಡ ಗಮನಿಸಲ್ಲ, ಮುಂದೆ ಏನಾಯ್ತು ಅಂತ ಕೂಡ ಗಮನಿಸಲ್ಲ. ಕೊಂಚ ಕೆಲವರ ಗಮನಕ್ಕೆ ಬಂದಿದ್ದ ನನ್ನ ಗಮನಕ್ಕೆ ಬಂದ ತಾವು ತಮ್ಮ ಗಮನಕ್ಕೂ ತರಕ್ಕೆ ಇಷ್ಟಪಡ್ತೀನಿ. ಅದು ಕಸದ ಮೇಲೆ ಬೀಳ್ತದೆ, ತಿಪ್ಪೆ ಮೇಲೆ ಬೀಳ್ತದೆ, ಮೋರಿಲಿ ಬೀಳ್ತದೆ. ನಾವು ನಡೆದಾಡೋ ಹಾದಿಲಿ ಬಿದ್ದು ನಾವು ಒಮ್ಮೊಮ್ಮೆ ಅದು ತುಳಿದುಕೊಂಡೇ ಹೋಗ್ಬಿಡ್ತೀವಿ. ನೂಕು ನುಗ್ಗಾಟದಲ್ಲೋ ಮತ್ತೊಂದಲ್ಲೋ ಅಲ್ಲಿನ ಗಮನದಲ್ಲೋ ತುಳ್ಕೊಂಡೇ ಹೋಗ್ಬಿಡ್ತೀವಿ. ಅದು ದೈವಕ್ಕೆ ಮಾಡಿದ ಅಪಚಾರ ಅಲ್ವೇ? ಆ ದೇವರ ಚಿತ್ರಗಳನ್ನ ತುಳ್ಕೊಂಡು ಹೋಗೋದು. ತುಳಿದಿರಾದ್ರೂ ಅದನ್ನ ಉತ್ತಮ ಸ್ಥಾನದಲ್ಲಿ ಸೇರಿಸ್ತಾ ಇದ್ದಿದ್ದು ನಮ್ಮ ಒಂದು ತಪ್ಪೇ ಆಗ್ಬಿಡುತ್ತೆ. ದಯಮಾಡಿ ಇನ್ನು ಮುಂದೆ ಒಂದು ಗಮನ ಇಟ್ಕೊಳ್ಳಿ. ಆ ರೀತಿ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಬೇರೆ ಮಾಡಿದಂಥ ಆ ಕವರ್ಗಳನ್ನು ಒಂದು ಒಳ್ಳೆಯ ಜಾಗದಲ್ಲಿ ಶೇಖರಿಸಿಡೋದು, ಅಥವಾ ನಮ್ಮಲ್ಲೇ ಒಂದು ಸಣ್ಣ ಬ್ಯಾಗ್ ಒಳಗೇನೆ ಹಾಕೊಂಡ್ಬಿಡೋಣ, ಅಷ್ಟು ದೊಡ್ಡದು ಇರೋದಿಲ್ಲ ಅದು. ಆ ಜಾಗದಲ್ಲಿ ಕಸ ಮಾಡೋದು ತಪ್ಪುತ್ತೆ, ಆ ಜಾಗದ ಶುಚಿತ್ವವನ್ನು ಕಾಪಾಡೋದಂಗಾಗುತ್ತೆ, ಆ ಜಾಗದ ನೈರ್ಮಲ್ಯವನ್ನು ಕಾಪಾಡೋದಂಗಾಗುತ್ತೆ. ಶುಭ್ರತೆಯೇ ದೇವರು, ಅದನ್ನು ನಾವು ಮುಂದುವರಿಸ್ದಂಗಾಗುತ್ತೆ. ತಗೊಂಡೋಗಿ ಅದನ್ನು ಯಾವ್ದಾದ್ರು ಒಂದು ಒಳ್ಳೆಯ ಜಾಗದಲ್ಲಿ ವಿಸರ್ಜನೆ ಮಾಡುವಂಥದ್ದು ಒಂದು ಉತ್ತಮವಾದ ಕೆಲಸ. ದಯಮಾಡಿ ತಮ್ಮ ಒಂದು ವಿನಂತಿ ಮಾಡ್ತೇನೆ, ಈ ಒಂದು ಕ್ರಮವನ್ನು ಅನುಸರಿಸಿ. ಮತ್ತೆ ಅರಿಶಿಣ ಕುಂಕುಮ ಕೊಡಬೇಕಾದ್ರೆ ಉತ್ತಮವಾದ ಅರಿಶಿಣ ಕುಂಕುಮನೇ ಕೊಂಡ್ಕೊಳ್ಳಿ. ಪೂಜೆ ಅರಿಶಿಣ, ಪೂಜೆ ಕುಂಕುಮ ಅಂತ ಹೇಳಿ ಕಲರ್ ಪುಡಿಯನ್ನು ದಯವಿಟ್ಟು ತಗೊಂಡು ಪೂಜೆ ಮಾಡಬೇಡಿ, ಅದು ಸಾರ್ಥಕವಲ್ಲ. ಕುಂಕುಮ ಮತ್ತು ಅರಿಶಿಣ ಕೈಯಲ್ಲಿ ಹಿಡಿದು ಪೂಜೆ ಮಾಡಿದಾಗ ಅದರ ಔಷಧೀಯ ಗುಣಗಳು ನಮಗೆ ಲೇಪನವಾಗುತ್ತೆ. ಹಾಗಾಗಿ ನಮಗೆ ಅದರ ಗುಣಗಳಿಂದ ಬರ್ತಕ್ಕಂಥ ಪ್ರಯೋಜನಗಳು ಅನೇಕವಿರುತ್ತೆ. ದಯಮಾಡಿ ಅದೊಂದು ಕಡೆ ಗಮನ ಕೊಡಿ. ಆ ಥರದ್ದು ಕೊಂಡು ಪೂಜೆಗೆ ಅಂತೇಳಿ ಕೊಟ್ಟರೆ ಪೂಜೆ ಆಗೋದೇ ಅಲ್ಲ.
ಪೂಜೆ ಕ್ರಮದಲ್ಲಿ ದೇವರಿಗೆಲ್ಲ ಪೂಜೆ ಮಾಡೋದು, ನಮ್ಮ ಒಳಿತಿಗಾಗಿ ದೇವರಿಗೆ ಪೂಜೆ ಮಾಡೋದು, ನಮ್ಮ ಒಳಿತು ಅದ್ರಲ್ಲಿ ಆಗೋದಿಲ್ಲ, ಕೆಡಕೆ ಇರುತ್ತೆ. ಹಾಗೆ ಅದನ್ನು ಬಳಸ್ಬೇಕಾದ್ರೆ ಕೊಂಚ ಎಚ್ಚರಿಕೆಯಿಂದ ವಹಿಸ್ಕೊಳ್ಳಿ. ಈ ರೀತಿ ದೇವರ ಪಟ ಇರ್ತಕ್ಕಂಥದನ್ನ ಕವರ್ಗಳನ್ನ ಜೋಪಾನವಾಗಿರಿಸಿ ಒಂದು ಒಳ್ಳೆಯ ಜಾಗದ ವಿಸರ್ಜನೆ ಮಾಡಿ. ತಯಾರಕರಲ್ಲಿ ಒಂದು ವಿನಂತಿ, ದಯಮಾಡಿ ದೇವರ ಚಿತ್ರಗಳನ್ನು ಬಳಸಬೇಡಿ. ದೇವರುಗಳನ್ನ ನಮ್ಮ ವ್ಯಾಪಾರಕ್ಕೆ ಬಳಸ್ಕೊಳ್ಳೋದು ಬೇಡ. ಜನ ಎಲ್ಲಂದಲ್ಲ ಹಾಕ್ತಾರೆ, ತುಳಿತೀವಿ ನಾವು, ಅದರ ಶಾಪಕ್ಕೆ ಗುರಿ ಆಗ್ತೀವಿ ಏನೋ ಅಂತ ನಮ್ಗೊಂದು ಭಾವನೆ ಬಂದ್ಬಿಟ್ಟಿದೆ. ಹಾಗಾಗೋದು ಬೇಡ. ಭಗವಂತನ ಆರಾಧನೆ ಮಾಡಿದಾಗ ಭಗವಂತನ ಒಂದು ಆ ಭಕ್ತಿಯ ಸಂಪೂರ್ಣ ಪರಿಪೂರ್ಣ ಪ್ರಯೋಜನ ಪಡ್ತಕ್ಕಂಥ ಒಂದು ಕೆಲಸ ಆಗಲಿ, ಇದು ನನ್ನ ಪ್ರಾರ್ಥನೆ. ದಯಮಾಡಿ ಈ ಪ್ರಾರ್ಥನೆ ನಡೆಸ್ಕೊಡ್ತೀರಾ ಅಂತ ನಾನು ಭದ್ರವಾಗಿ ನಂಬಿದ್ದೀನಿ. ಸಣ್ಣ ವಿಗ್ರಹಗಳು ಅತಿ ಸೂಕ್ಷ್ಮ ವಿವರಗಳನ್ನು ಮೂಡಿಸ್ತಾರೆ ಅಂತ ಹೇಳಿದ್ದೆ. ಅದು ಮಾಡಿಸ್ಕೊಳ್ಳೋದು ವ್ಯಾಕ್ಸಲ್ಲಿ ಮೊದಲು ಒಂದು ಮಾಡೆಲ್ ಮಾಡ್ಕೋತಾರೆ. ನೀವು ಹೇಳಿದ್ದ ರೀತಿಯಲ್ಲಿ ಇದು ಮೂಡು ಬಂದಿದೆಯಾ ಅಂತ ನಿಮ್ಗೆ ತೋರಿಸ್ತಾರೆ. ಕೂಡಲೇ ಅದು ಕ್ಯಾಸ್ಟಿಂಗ್ ಆಗ್ಬಿಡ್ಬೇಕು. ಅದು ವ್ಯಾಕ್ಸು ರೂಮಿನ ವಾತಾವರಣಕ್ಕೆ ಅಥವಾ ಸ್ವಲ್ಪ ಬಿಸಿ ಆಗ್ತಂಗೆ ಕರಗತ್ತೆ, ವಿರುವ ಸ್ವಲ್ಪ ರೂಪ ಕಳ್ಕೊಳ್ತಾ ಬರುತ್ತೆ, ಅಳತೆ ಬೇರೆ ಆಗುತ್ತೆ ಅಂತ. ಸಣ್ಣದಾದೇನು ಬೇಗ ಬೇಗ ಮಾಡ್ಕೋಬಹುದು. ಈ ಗಾತ್ರ ಬೆಳೀತಾ ಬೆಳೀತಾ ಬಹಳ ದೊಡ್ಡದಾಗಿ ಬೆಳೀತದೆ. ಬಹುಶಃ ಒಂದು ಅಂದಾಜು ಇಟ್ಕೊಳ್ಳಿ, ಒಂದು 2 ಅಡಿ ಎತ್ತರದ ವಿಗ್ರಹಕ್ಕೆ ಅಂತ ಇಟ್ಕೊಳ್ಳಿ. ಒಮ್ಮೆಗೆ ಎಲ್ಲವನ್ನು ಒಂದು ತಯಾರಿಕೆ ಮಾಡ್ಕೊಂಡ್ಬಿಡಕ್ ಆಗೋದೇ ಇಲ್ಲ. ಅಳತೆಗಳಿರುತ್ತೆ. ಅವತ್ತು ಹೇಳಿದ ತೆಂಗಿನ ಗರಿಲಿ ಅಳತೆಗಳು ಕೊಟ್ಟಿರ್ತಾರೆ, ಕೈ ಇಷ್ಟು ಹಿಂಗಿರ್ಬೇಕು, ಇದು ಈ ಥರ ಇರ್ಬೇಕು, ಇಂಥ ಆಯುಧ ಇರಬೇಕು ಅಂತ. ಒಂದು ವಿಗ್ರಹ ತಯಾರಿಕೆಯಲ್ಲಿ ಒಂದೇ ಸಲಕ್ಕೆ ಅನೇಕ ಜನ ತೊಡಗಿಸ್ಕೊಂಡ್ಬಿಡ್ತಾರೆ. ತಾಯಿ ಚಾಮುಂಡೇಶ್ವರಿ 10 ಕೈಗಳು, 10 ಕೈಗಳು, 10 ವಿವಿಧ ಆಯುಧಗಳು, 10 ರೀತಿ, ಒಂದೊಂದು ಒಂದೊಂದು ಕಡೆ ಇರಬೇಕು, ಎಲ್ಲವೂ ಬಿಡಿ ಬಿಡಿಯಾಗಿರ್ಬೇಕು, ಎಲ್ಲವೂ ಸ್ಪಷ್ಟವಾಗಿ ಗೋಚರಿಸುವಂತಿರಬೇಕು, ಎಲ್ಲದಲ್ಲೂ ಎಲ್ಲಾ ಕೈಯಲ್ಲೂ ಆಭರಣಗಳು ಮತ್ತೊಂದು ಪ್ರತಿಯೊಂದು ಯಾವುದೇ ಲೋಪವಿಲ್ಲದಂತೆ ಮೂಡಿ ಬರಬೇಕು. ಆಗ ಒಂದೇ ಸಲ ಜೋಡಿಸಿ ಅದನ್ನ ಒಬ್ಬನೇ ಮಾಡೋದು ಕಷ್ಟ ಸಾಧ್ಯ. ಅದಕ್ಕೆ ಅಳತೆಗಳು ಬೇರೆಯವರು ಕೊಡ್ತಾರೆ. ಒಬ್ಬೊಬ್ಬರು ಒಂದೊಂದು ಕೈ ಮಾಡಕ್ ಶುರು ಮಾಡ್ಬಿಡ್ತಾರೆ. ಒಬ್ಬ ಚಕ್ರ ಇರೋ ತರ ಮಾಡಕ್ ಶುರು ಮಾಡಿದ್ರೆ ಅದನ್ನೇ ಮಾಡ್ತಾನೆ ಆತ. They do it to proportion. ಆ ದೇಹದ ಗಾತ್ರ, ಆ ದೇಹದ ಪ್ರಪೋರ್ಷನ್ ಸರಿಯಾಗಿ ಮಾಡ್ತಾ ಶುರು ಮಾಡ್ತಾರೆ. ಒಡವೆಗಳು ಮಾಡ್ತಾರೆ. ಒಡವೆಗಳು ಮಾಡಿ ಕೆಲವೊಮ್ಮೆ ಒಡವೆಗಳ ತರನೇ ಮಣಿಗಳ ತರ ಮಾಡಿಕೊಂಡು, ಸರದ ತರ ಮಾಡಿಕೊಂಡು ಅದನ್ನೆಲ್ಲ ಆ ವಿಗ್ರಹಕ್ಕೆ ಅಂಟಿಸ್ತಾ ಬರ್ತಾರೆ. ವ್ಯಾಕ್ಸ್ ವಿಗ್ರಹಕ್ಕೆ ಅಂಟಿಸ್ತಾ ಬರ್ತಾರೆ. ಅದು ತಣ್ಣಗೆ ಇರಬೇಕು. ಮೇಲ್ಮೇಲೆ ನೀರು ಹಾಕೊಂಡು ಆ ನೀರನ್ನು ಒರೆಸ್ಕೊಂಡು ಮತ್ತೆ ಅಂಟಿಸ್ತಾ ಬಹಳ ಟಿಡಿಯಸ್ ಕೆಲಸ ಅದು. ಮತ್ತೆ ಇದು ಗ್ರೇಟ್ ಟೆಕ್ನಿಕಲ್ ಜಾಬ್. ಈ ಟೆಕ್ನಿಕಲ್ ಜಾಬ್ನವ್ರಿಗೆ ನಿಮ್ಗೆಲ್ಲೂ ಬರ್ದಿಟ್ಟಿರೋ ಥೀಸಿಸ್ ಇಲ್ವೇ ಇಲ್ಲ. ಆಗಮಶಾಸ್ತ್ರ ಅದೇ ಓದಿದ್ದಾನೆ ಅವನು, ಆ ಪುಸ್ತಕ ಇಟ್ಕೊಂಡು ನೋಡ್ಕೊಂಡು ಅದರ ಅಳತೆ ತಗೊಂಡು ರೆಫರೆನ್ಸ್ ತಗೊಳ್ಳೋದು. There no drawn plans ಅವ್ರಿಗೆ ಒಮ್ಮೊಮ್ಮೆ. ಅಥವಾ ನೀವು ಕೊಟ್ಟಿರೋ ಚಿತ್ರ ಇರ್ತದೆ ಎದುರುಗಡೆ, ಆ ನಿಖರತೆನ ಅವರೇ ಗೊತ್ತು ಮಾಡ್ಕೋತಾರೆ.
ಚಿತ್ರ ನೋಡ್ತಾರೆ, ಚಿತ್ರ ರೀತಿ ಮೂಡ್ ಬರಬೇಕು ಅನ್ಕೋತಾರೆ, ನೀನು ಇದಕ್ಕೆ ಈ ರೀತಿ ಮಾಡಬೇಕು ಅಂತ ಅನ್ನೋದು ಅವ್ರಿಗೆ ಕೆಲಸದ ಅನುಭವದ ಮೇಲೆ ಬಂದ್ಬಿಟ್ಟಿರ್ತದು, ಮಾಡ್ಕೋತಾ ಹೋಗ್ತಾರೆ. ಇಷ್ಟು ಜನ ತೊಡಗಿಸ್ಕೊಂಡಾಗ ಅಷ್ಟು ಜನಕ್ಕೂ ಆ ಕಲಾವಿದನಿಗೆ ಟೆಕ್ನಿಕಲ್ ನಾಲೆಡ್ಜ್ ಇರೋಂಗೆ ನಾವು ಜೀವನ ಕೊಟ್ವಲ್ವೇ. ಅದು ಸನಾತನ ಧರ್ಮದ ವಿಶೇಷ. ಸನಾತನ ಧರ್ಮದ ನಮ್ಮ ಆರಾಧನೆಯಿಂದ, ಬಹುರೂಪ ಆರಾಧನೆಯಿಂದ, ವಿವಿಧ ರೂಪ ಆರಾಧನೆಯಿಂದ ಉದ್ಭವಿಸಿರ್ತಕ್ಕಂಥ ವಿಗ್ರಹಗಳ ತಯಾರಿಕೆಯಲ್ಲಿ ಸಿಗ್ತಕ್ಕಂಥ ಸಂಪಾದನೆ ಈ ರೀತಿ ಮಾಡ್ಕೋತಾ ಹೋಗ್ತಾರೆ. ಹಿಂದೆ ಪ್ರಭಾವಳಿ, ಕೆಳ ಸಿಂಹವಾಹಿನಿ, ಸಿಂಹ ಕೆಳಗಡೆ ಇರ್ತಕ್ಕಂಥದ್ದು ಎಲ್ಲವನ್ನೂ ಮೂಡಿಸ್ತಾ ಬರ್ತಾರೆ. ಎಷ್ಟು ದೊಡ್ಡ ಕೆಲಸ ಅದು, ಎಷ್ಟು ದೊಡ್ಡದಾಗಿ ಬೇಗ ಬೇಗ ಆಗ್ಬೇಕಂತ ಕೆಲಸ ಅದು. ಒಂದೆರಡು ದಿವಸಗಳೇ ಮುಗ್ದೋಗ್ಬೇಕು ಅದು, ಇಲ್ಲಾಂದ್ರೆ ಹೇಳೋದಲ್ಲ, ಬಿಸಿಗೆ ಅದು ಕರಗ್ತಾ ಹೋಗುತ್ತೆ, ಮತ್ತೆ ವಿರೂಪ ಆಗ್ತಾ ಹೋಗುತ್ತೆ. ಆ ರೂಪವನ್ನು ಮೇಂಟೈನ್ ಮಾಡ್ಕೋಬೇಕು, ಆ ಟೆಂಪರೇಚರ್ಗೆ ವೇರಿಯೇಷನ್ ಆಗೋದನ್ನು ತಡ್ಕೋತಾ ಬರಬೇಕು, ಅದನ್ನು ಕಂಟ್ರೋಲ್ ಮಾಡ್ಕೋತಾ ಬರಬೇಕು. ಇದೆಲ್ಲವನ್ನು ಮಾಡ್ತಾ ಆಭರಣಗಳು ಮಾಡ್ತಾ ಹೋಗ್ತಾರೆ. ಆಭರಣ ಮಾಡೋದು ಒಂದು ಮಹಾನ್ ಕುಸುರಿ ಕೆಲಸ. ಬಳೆ, ಅದಕ್ಕೆ ಕಲ್ಲಿನ ಬಳೆ, ಒಳಗಡೆ ಇನ್ಲೇ ವರ್ಕು ಎಲ್ಲವೂ ಮೂಡಿ ಬಂದ್ಬಿಟ್ಟಿರುತ್ತೆ. ಈಗ ಮೌಲ್ಡ್ ಮಾಡ್ಕೊಳ್ಳೋಕೆ ಇರ್ತಕ್ಕಂಥ ಸಿದ್ಧರೂಪ ಈ ವ್ಯಾಕ್ಸ್ ಮೂರ್ತಿ. ನಾವೇನು ಅಂತಿಮವಾಗಿ ಎರಕ ಹೂವಿನ ಮೇಲೆ ಬರಬೇಕು, ಫಿನಿಶಿಂಗ್ ಪಾಲಿಶಿಂಗ್ ಎಲ್ಲ ಆದ್ಮೇಲೆ ಏನು ಬರಬೇಕು ಅಂತ ಇರುತ್ತೆ, ಆ ಮೂರ್ತಿ ಸ್ಪಷ್ಟವಾಗಿ ನಿಮ್ಮ ಮುಂದೆ ನಿಂತಿರುತ್ತೆ. ಯಾರು ತನಗೆ ಬೇಕು ಅಂತ ಹೇಳ್ತಾನೆ, ಆ ರೀತಿಯಾದ ಮೂರ್ತಿ ಅವನ ಮುಂದೆ ಅದನ್ನು ಇಡ್ತಾರೆ. ಅದನ್ನು ಕೊಂಚ ನೀರಿನ ಮುಳುಗಿಸ್ಕೊಂಡ್ಬಿಡ್ತಾರೆ. ರೂಮ್ ಟೆಂಪರೇಚರ್ಗಿಂತ ಕಮ್ಮಿ ಇರಬೇಕು, ಫ್ರಿಡ್ಜ್ ಅಂತ ಕಡೆ ಇಟ್ಬಿಟ್ಟು ಅದು ಹಾರ್ಡ್ ಆಗ್ಬಿಡಬಾರದು. ಅದನ್ನ ಒಂದು ಹದವಾಗಿ ಮೇಂಟೈನ್ ಮಾಡ್ತಾರೆ. ಇದು ರಿಚುವಲಿಸ್ಟಿಕ್, ಇವತ್ತಿಂದಲ್ಲ ಯಾವತ್ತಿಂದಲೂ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಈ ಒಂದು ಹಂತ ಆದ್ಮೇಲೆ ಸಣ್ಣದಾಗಿ ಈ ಮೌಲ್ಡ್ ತಯಾರಿಕೆ ಕಳಿಸ್ಕೊಂತ ಮಣ್ಣನ್ನ ಬಳಿತಾ ಬರ್ತಾರೆ, ಸಣ್ಣ ಬಳಿತಾ ಬರ್ತಾರೆ. ಒಂದು ಲೇಯರ್ ಮಣ್ಣೆಲ್ಲ ಬಳಿತಾರೆ, ತಿಳಿಯಾಗಿರುತ್ತೆ ಮಣ್ಣು. ಬಂದ ಮಣ್ಣ ಜರಡಿ ಇಟ್ಕೊಂಡಿರ್ತಾರೆ. ಒಂದು ಫೈನ್ನೆಸ್, ಒಂದು ನುಣುಪಿಗೆ ಜರಡಿ ಆಡ್ಕೋತಾ ಬರ್ತಾರೆ. ಗಟ್ಟಿ ಇರೋದು, ನುಣುಪಿಗಿರೋದು ಸೈಜ್ ಜರಡಿ ಆಡ್ತಾ ಬರ್ತಾರೆ. ಆ ಜರಡಿ ಕೂಡ ಇಷ್ಟೇ ಕಣ್ಣುಗಳಿರ್ಬೇಕು, ಒಂದು ಚದರ ಇಂಚಿಗೆ ಇಷ್ಟು ಕಣ್ಣುಗಳಿರ್ಬೇಕು, ಇಷ್ಟು ನೈಸ ಪುಡಿ ಬರಬೇಕು ಅಂತೇಳಿ ಲೆಕ್ಕ ಅದು. ಆ ಜರಡಿ ತಯಾರಿಕೆನೇ ಒಂದು ವಿಶೇಷ ಉದ್ಯೋಗ. ಸಣ್ಣ ಸಣ್ಣ ದಪ್ಪ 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 ಕಣ್ಣು ಜರಡಿ ಆಡಿ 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 ದಪ್ಪ ದಪ್ಪ, ಸ್ವಲ್ಪ ಸಣ್ಣ ಸ್ವಲ್ಪ ಸಣ್ಣ, ಮತ್ತೆ ಸಣ್ಣಕ್ಕೆ ಒಳ್ಳೆ ನಮ್ಗೆ ಹಿಟ್ಟಿನ ರೀತಿ ಬಂದ್ಬಿಟ್ಟಿರುತ್ತೆ. ಅಂಗಡಿ ಗೋಧಿ ಹಿಟ್ಟಿರುತ್ತಲ್ಲ, ಆ ನುಣುಪಿಗೆ ಬಂದ್ಬಿಟ್ಟಿರುತ್ತೆ. ಆ ಜರಡಿ ತಯಾರಿಸೋನು ಇವ್ರಿಗೋಸ್ಕರನೇ ತಯಾರಿಸೋದವನು. ನೂರಾರು ಜರಡಿ ತಯಾರಿಸಿಟ್ಕೋತಾ ಇರ್ತಾನೆ. ಕುಂಭಕೋಣಂಗೆ, ತಂಜಾವೂರ್ಗೆ, ಸೇಲಂಗೆ, ಎಲ್ಲೆಲ್ಲಿಗೆ ಬೇಕೋ ಅಲ್ಲಿ ತಯಾರಿಸಿಟ್ಕೋತಾ ಇರ್ತಾನೆ. ಅಥವಾ ಅಲ್ಲಲ್ಲೇ ತಯಾರಿಸೋರು ಇರ್ತಾರೆ. ಅವ್ರಿಗೊಂದು ಉದ್ಯೋಗ ಅಲ್ವೇ. ಆ ಜರಡಿ ಕಣ್ಣುಗಳು ಮಾಡ್ಕೊಳ್ಳೋದು, ಆ ಮೆಶ್ ರೆಡಿ ಮಾಡ್ಕೊಳ್ಳೋದು, ಅದಕ್ಕೆ ಕಟ್ಟೋದು, ತಮ್ಮ ಕಲ್ಪನೆ ಚೆನ್ನಾಗಿದೆ ಅದು. ಅದ್ರ ಬಗ್ಗೆ ಗೊತ್ತಿದೆ, ನೀವು ನೋಡಿದ್ದೀರಿ. ಅದು ಮುರಿದೋಗ್ಬಾರ್ದು, ಮಣ್ಣಿನ ಭಾರ ತಡ್ಕೋಬೇಕು, ಇಂತಿಷ್ಟೇ ಮಣ್ಣು ಹಿಡಿಸ್ಬೇಕು. ಜಾಸ್ತಿ ಮಣ್ಣು ಹಿಡಿಸಿದ್ರೆ ಆ ಫೈನ್ನೆಸ್ ಜರಡಿ ಬರೋದಿಲ್ಲ. ಅದು ದಪ್ಪ ಮಣ್ಣಿನ ಜರಡಿ ಆಡ್ತಾ ಹೋದ್ರೆ ದಪ್ಪ ದಪ್ಪ ಇರ್ತದೆ. ಬರ್ತಾ ಬರ್ತಾ ಎಷ್ಟು ಫೈನ್ನೆಸ್ ಬರುತ್ತೆ ಅಷ್ಟು ಅಷ್ಟು ಅದು ಚಿಕ್ಕದಾಗ್ತಾ ಬರ್ತದೆ.
ಅಂತ ಫೈನ್ ಮಣ್ಣು ಜರಡಿ ಮಾಡ್ಕೋತಾರೆ. ಅದಕ್ಕೆ ವಿಶೇಷವಾದ ಮಣ್ಣು ತಗೋತಾರೆ. ಮಣ್ಣು ಎಲ್ಲಿಂದ ಬರುತ್ತೆ? ಮಣ್ಣು ನಮ್ಮ ಕಾವೇರಿ ನದಿಯ ತೀರದಲ್ಲಿ ಬರುತ್ತೆ ಮಣ್ಣು. ಆ ಮಣ್ಣು ಕಾವೇರಿ ತಾಯಿ ಹರಿದಾಗ ಮೇಲಿಂದ ಮಣ್ಣು ತರ್ತಾಳೆ, ಅದಕ್ಕೆ ದಡದಲ್ಲಿ ಅದು ಡಿಪಾಸಿಟ್ ಆಗ್ತಾ ಬರುತ್ತೆ. ಮೆಕ್ಕಲು ಮಣ್ಣು ಅಂತಾರೆ ಕೆಲವು ಕಡೆ ಅದನ್ನು. ಇಲ್ಲಿ ಮಣ್ಣು ಕಪ್ಪು ಮಣ್ಣು, ಆ ಮಣ್ಣು ಮಾತ್ರ ಇದಕ್ಕೆ ಉಪಯೋಗ ಬರೋದು. ಮೌಲ್ಡ್ ಮಾಡ್ಕೊಳ್ಳೋಕೆ ಉಪಯೋಗ ಬರೋದು ಆ ಮಣ್ಣೆ. ಆ ಮಣ್ಣಿನ ಗುಣ ವಿಶೇಷಗಳು ಬೇರೆ ಇದೆ. ಆ ಮಣ್ಣನ್ನು ಕಲೆಕ್ಟ್ ಮಾಡಿ ಚೀಲ ತುಂಬಿ ಅದನ್ನು ಸಾಗಾಣಿಕೆ ಮಾಡಿ ಇವರು ತಲುಪ್ತೋರಿರ್ತಾರೆ. ಕಾವೇರಿ ನದಿ ತೀರದ ಎಷ್ಟೋ ಉದ್ದಕ್ಕೆ ನಡೀತದೆ. ಆ ಕಾವೇರಿ ನದಿ ತೀರದ ಉದ್ದಕ್ಕೆ ಅಷ್ಟುದ್ದಕ್ಕೂ ಅದು ನಡೆದಾಗ ಒಬ್ಬ ಇಬ್ಬರ ಕೈನಲ್ಲಿ ಪೂರ್ತಿ ಮುಗಿಯುವಂಥದ್ದಲ್ಲ, ಅದು ಹೇರಳವಾಗಿ ಬೇಕು. ಒಂದ್ಸರಿ ಮೌಲ್ಡ್ ಯೂಸ್ ಮಾಡಿದ ಮಣ್ಣು ಮತ್ತೆ ಬರೋದಿಲ್ಲ, ಮತ್ತೆ ಅವ್ರ ಹತ್ರ ಸ್ಟಾಕ್ ಇರ್ಬೇಕಾಗತ್ತೆ. ಆಗಾಗ ಆಗಾಗ ಬೇಕಾದಷ್ಟು ಬೇಕಾದಷ್ಟು ಕೊಡಕ್ಕಾಗೋದಿಲ್ಲ. ಹಾಗಾಗಿ ಹೇರಳವಾಗಿ ಸ್ಟಾಕ್ ಇಟ್ಕೊಂಡಿರ್ಬೇಕು, ಅದನ್ನ ಕಲೆಕ್ಟ್ ಮಾಡಬೇಕು. ಎಲ್ಲಿ ಮಣ್ಣು ಎಷ್ಟು ಆಳಕ್ಕೆ, ಎಷ್ಟು ಗಾತ್ರಕ್ಕೆ, ಎಂತ ಬಣ್ಣದ ಮಣ್ಣು ಮಾತ್ರ ತಗೋಬೇಕು ಅನ್ನೋದು ಆ ಮಣ್ಣು ತುಂಬ್ತಾನಲ್ಲ, ಆ ಮಣ್ಣು ತುಂಬೋನು ಕೂಡ ಗೊತ್ತಿರ್ಬೇಕು. ಅವನು ತುಂಬಿ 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 ತಂದು ದಡದಲ್ಲಿ ಹಾಕೋತಾನೆ, ದಡದ ಚೀಲಕ್ಕೆ ಹಾಕೋತಾರೆ. ತಿರ್ಗಾ ಚೀಲ ಬರೋದು ಉದ್ಯೋಗವೇ. ಅಥವಾ ನಾವು ಉಪಯೋಗಿಸಿ ಬಿಸಾಕಿದಂಥ ಸಿಮೆಂಟ್ ಚೀಲಗಳು ಅವುಗಳು ತುಂಬ್ಕೋತಾರೆ. ಅದು ಸ್ವಚ್ಛ ಆಗಿರ್ಬೇಕು, ಅದ್ರ ಕಲ್ಲುಗಳು ಇರಬಾರ್ದು. ಆ ದಪ್ಪ ದಪ್ಪ ಕಲ್ಲುಗಳು ಏನು ಇಲ್ದ್ರೆ ಅಲ್ಲೇ ಸಪ್ರೇಟ್ ಆಗ್ಬಿಟ್ಟಿರುತ್ತೆ, ಬರೀ ಮಣ್ಣು ಮಾತ್ರ ತೊರತದಾಗಿರುತ್ತೆ. ಅವನಿಗೊಂದು ಕೆಲಸ, ಅವ್ನು ನಿರಂತರವಾಗಿ ಕೆಲಸ ಅವನಿಗೆ. ಅಲ್ಲಿಂದ ಅದು ಸ್ಟಾಕ್ ಮಾಡೋ ಜಾಗ ಒಂದು, ಸ್ಟಾಕ್ ಸಾಗಾಣಿಕೆ, ಅದು ದೊಡ್ಡ ಸಾಗಾಣಿಕೆ. ಸೊ ತಂಜಾವೂರು ಕುಂಭಕೋಣಂಗೆ ಬಹಳ ದೊಡ್ಡದಾಗಿ ಬೇಕಿರೋ ಅಗತ್ಯ ಅದು. It is a huge requirement. ಅಲ್ಲಿ ತಂದು ಒಬ್ಬ ಸ್ಟಾಕ್ ಮಾಡ್ಕೋತಾನೆ. ಸ್ಟಾಕ್ ಮಾಡ್ಕೊಂಡು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಕೊಡ್ತಾ ಹೋಗ್ತಾನೆ. ತಂಜಾವೂರು ಬಳಿ ಅವಾಗೊಂದು 300 ಕುಟುಂಬಗಳು ಇದೆಲ್ಲ ಇದೆ. ಅವು ನಿರಂತರವಾಗಿ ನಡೀತಾ ಇರ್ತವೆ. ನಿರಂತರವಾಗಿ ಮಣ್ಣು ಸಪ್ಲೈ ಆಗ್ತಾನೆ ಇರುತ್ತೆ. ಪ್ರತಿ ದಿವಸ ಮೌಲ್ಡ್ ಆಗುತ್ತೆ, ಒಡೆದೋಗುತ್ತೆ, ತಿರುಗಿ ಹೊಸ ಮೌಲ್ಡು, ಹೊಸ ಮಣ್ಣು, ಹೊಸ ಬಳಕೆ, ಹೊಸ ವ್ಯಾಕ್ಸು, ಹೊಸ ಬಳಕೆ. ಒಂದ್ಸರಿ ಬಂದಿದ್ದನ್ನು ಹೋಯ್ತು ಸ್ವಲ್ಪ. ಹೀಗೆ ನಿರಂತರವಾಗಿ ಮಣ್ಣು ಸಪ್ಲೈ ಆಗ್ತಾ ಹೋಗುತ್ತೆ. ಈ ಮಣ್ಣಿನ ವಿಶೇಷತೆ ಏನು? ನೀವು ಕಲಿಸಿದಾಗ, ಲೇಪನ ಮಾಡಿದಾಗ ಗಟ್ಟಿಯಾಗಿ ಉಳ್ಕೊಂಡಿರುತ್ತೆ, ಆ ವಿಗ್ರಹ ಕಚ್ಕೊಂಡಿರುತ್ತೆ. ಯಾವ ಆಕಾರಕ್ಕೆ ಅದು ಕಚ್ಕೊಂಡಿರುತ್ತೆ, ಒಣಗದ ಮೇಲೆ ಆ ಆಕಾರ ಅದು ರಿಟೈನ್ ಮಾಡ್ಕೊಳತ್ತೆ. ಉದಾಹರಣೆಗೆ ಕೈ ಅಂತ ಮಾಡಿದ್ರೆ, ಈ ಕೈ ಭಾಗಕ್ಕೆ ಮಣ್ಣು ಮೆತ್ಕೊಂಡಿದ್ರೆ ಮತ್ತಿಗೆ ಅದು ವ್ಯಾಕ್ಸಿನ್ ಬಿಡುಗಡೆ ಆದಾಗ ಮತ್ತೆ ಅದೇ ರೂಪದಲ್ಲೇ ಉಳ್ಕೊಂಡಿರುತ್ತೆ. ಆ ರೂಪ ಬಿಟ್ಕೊಡೋದಿಲ್ಲ ಅದು. ಬೇರೆ ಆದ ಮಣ್ಣು ಕಲ್ಸಿದ್ರೆ ರೂಪ ಬರ್ದಿರೋ ಹೋಗ್ಬೋದು, ಆ ಮೌಲ್ಡ್ ಬರ್ದಿರೋ ಹೋಗ್ಬೋದು. ಇವ್ರ ಮೌಲ್ಡ್ ಮಾಡ್ಕೋತಾರೆ, ಆ ಮಣ್ಣಲ್ಲಿ ಮೌಲ್ಡ್ ಮಾಡ್ಕೋತಾರೆ. ಅದಕ್ಕಿಂತ ಈ ಮೌಲ್ಡನ್ನ ಉಪಯೋಗಿಸಿ ಅದನ್ನ ಲೇಪನ ಮಾಡಿ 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 ಅದನ್ನೊಂದು ಕಂಬಿಲ್ ಭದ್ರ ಮಾಡಿ ಆಮೇಲೆ ಇಟ್ಟು, ಆಮೇಲೆ ಕೆಲವೊಮ್ಮೆ ಇದನ್ನೇ ಫರ್ನೆಸ್ ಮೆಲ್ಟ್ ಮಾಡ್ತಾರೆ. ಆವಾಗ ಆ ಟೆಂಪರೇಚರ್ ತಡ್ಕೋಬೇಕು, ಅದು ಒಡೆದೋಗ್ಬಾರ್ದು, ಬಿರುಕು ಬಿಡಬಾರ್ದು. ಅದು ಈ ಮಣ್ಣಿನ ವಿಶೇಷ ಗುಣ.
ಬಿರುಕು ಬಿಡೋದಿಲ್ಲ ಅದು. ನೀವು ಇಟ್ಟಿಗೆ ತಯಾರಿಕೆ ನೋಡಿರ್ಬೋದು, ಮಣ್ಣಿನ ಇಟ್ಟಿಗೆ ತಯಾರಿರುತ್ತೆ, ಕೆಲವು ಕಡೆ ಬಿರುಕು ಬಿಟ್ಟಿರುತ್ತೆ, ಕೆಲವು ಇಟ್ಟಿಗೆಗಳು ಬಿರುಕೇ ಬಿಡಲ್ಲ. ಯಾವ ರೀತಿ ಅಚ್ಚು ತುಂಬಿರ್ತಾರೆ, ಒತ್ತಿರ್ತಾರೆ, ಹಾಗೆ ಇರುತ್ತೆ. ಎಲ್ಲಾದ್ರೂ ಒಂದು ಬಿರುಕು ಬಂದಿರುತ್ತೆ. ಆದ್ರೆ ಇದೆಲ್ಲ ಆ ಬಿರುಕು ಬರೋದೇ ಇಲ್ಲ. ಆ ರೀತಿ ಬಿರುಕು ಬಾರದಂತಹ ರೀತಿಯಲ್ಲಿ ಆ ಹದದಲ್ಲಿ ಮಣ್ಣು ಕಲಿಸ್ಕೋತಾರೆ. ಕಲಸಿದ ಮೇಲೂ ಆ ಮಣ್ಣಿನ ಗುಣ ಹಂಗೆ ಉಳಿದಿರುತ್ತೆ, ಆ ಹೀಟ್ ರೆಸಿಸ್ಟೆನ್ಸ್ ಗುಣ ಇರುತ್ತೆ. ಇದೆಲ್ಲ ಅದನ್ನ ಕ್ಯಾಸ್ಟಿಂಗ್ ಆಗುತ್ತೆ. ಕ್ಯಾಸ್ಟಿಂಗ್ ಆದಾಗ 1200 ಡಿಗ್ರಿ ಸೆಂಟಿಗ್ರೇಡ್ ನಲ್ಲಿ ಆ ಮೆಟಲ್ ಮೆಲ್ಟ್ ಆಗಿರುತ್ತೆ. ಅದನ್ನ ಸುರಿದಾಗ ಆ ಬಿಸಿ ಕೂಡ ತಾಳಬೇಕದು, ಆ ಬಿಸಿ ಕೂಡ ಒಡೆದು ಹೋಗ್ಬಾರದು. ಅಂತ ಗುಣದ ಮಣ್ಣು ಅದು ಕಾವೇರಿ ನದಿ ತೀರದ ಮಾತ್ರ ಸಿಗುತ್ತೆ. ಅದು ಹೇಗೆ ಕಾವೇರಿ ತಾಯಿ ಮೈತುಂಬ ಹರಿಬೇಕು. ಮೈತುಂಬ ಹರಿದಾಗ ಮೇಲಿನ ಪ್ರದೇಶದ ಕೆಳಗಿನ ಪ್ರದೇಶ ಬರಬೇಕಾದ್ರೆ ಆ ಮಣ್ಣು ತಗೊಂಡ್ ಬಂದು ಹಂಗೆ ಡಿಪಾಸಿಟ್ ಮಾಡಿ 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 ಸ್ವಲ್ಪ ಆಕೆ ಕೃಷಿವಾದಾಗ ಅದನ್ನ ಬಿಟ್ಟು ಹೋಗ್ತಾಳೆ ಮುಂದಕ್ಕೆ. ಆಗಷ್ಟೇ ಸಿಗ್ತಕ್ಕಂಥದ್ದು. ಕಾವೇರಿ ತಾಯಿ ತುಂಬ ಹರಿದಿರ ಅಂದ್ರೆ ಇಲ್ಲ ಮಣ್ಣು ಸಿಗೋದಿಲ್ಲ, ಮಣ್ಣು ಬರೋಲ್ಲ, ಇಲ್ಲಿ ಬಿಡಲ್ಲ, ಇವ್ರು ಸಿಗಲ್ಲ, ಇವ್ರು ಸಿಗದರ ವಿಗ್ರಹ ತಯಾರಿಕೆ ಇದು ಕುಂಠಿತವಾಗ್ಬಿಡುತ್ತೆ, ಕಮ್ಮಿ ಆಗ್ಬಿಡುತ್ತೆ, ಕಷ್ಟ ಆಗುತ್ತೆ ಇವ್ರಿಗೆ. ಕಾವೇರಿ ತಾಯಿಯ ಮಹತ್ವ ಒಂದು ರೀತಿಯ ಒಂದು ಎಷ್ಟು ರೀತಿ ಹೇಳಿದ್ರು, ಎಷ್ಟು ಜನನ ಪೋಷಿಸ್ತಲ್ಲ ತಾಯಿ. ಸಕಲ ಚರಾಚರ ವಸ್ತುಗಳನ್ನು ಪೋಷಿಸ್ತಕ್ಕಂಥ ಕಾವೇರಿ ತಾಯಿಗೆ ನಮ್ಮದೊಂದು ದೊಡ್ಡ ನಮಸ್ಕಾರ. ಅಂತ ಮಣ್ಣು ಅದನ್ನು ಟೆಂಡರ್ ಕರೀತಾರೆ, ಟೆಂಡರ್ ಬಿಡ್ ಆಗತ್ತೆ. ಅಂಥ ದೊಡ್ಡ activity mines and geology department ಅದು ಟೆಂಡರ್ ಮಾಡುತ್ತೆ ಅನ್ಸುತ್ತೆ. ಆ ಟೆಂಡರ್ ತಗೋಬೇಕು, ಆ ಟೆಂಡರ್ ಡಿಪಾಸಿಟ್ ಆಗಬೇಕು. ಅದಲ್ಲಿ ಆ ಮಣ್ಣು ತಗೊಂಡೋಗ್ತಾರಲ್ಲ, ಅದಕ್ಕೆ ಅಲ್ಲಿನ ಪಂಚಾಯತಿ ಅಥವಾ ಲೋಕಲ್ ಅಡ್ಮಿನಿಸ್ಟ್ರೇಷನ್ ಒಂದೊಂದು ಟ್ಯಾಕ್ಸ್ ಕಟ್ಟಬೇಕು. ಸರ್ಕಾರಕ್ಕೊಂದು ಆದಾಯ ಬಂತಲ್ಲಿ ನಮ್ಮ ಸನಾತನ ಧರ್ಮದ ಆಚರಣೆಗೆ ಪೂರಕವಾಗಿ ಬರ್ತಕ್ಕಂಥ ಮಣ್ಣದು, ಅದರಿಂದಲೇನೆ ಅಲ್ಲಿಗೆ ಆ ಪಂಚಾಯತಿ ಅಥವಾ ಸರ್ಕಾರಿ ಕಚೇರಿಗೆ, ಸರ್ಕಾರಿ ಒಂದು ಇದಕ್ಕೆ ಸಂಪಾದನೆ ಆಗತ್ತೆ. ನಮ್ಮ ಸನಾತನ ಧರ್ಮದ ಒಂದು ವಿಗ್ರಹದ ಮೇಲೆ ನಾವು ಒಂದು ಹೂವ ಇಟ್ರೆ ಎಷ್ಟೆಲ್ಲಾ ತಯಾರಿಕೆ ನಾವು ದುಡ್ಡು ಕೊಟ್ಟಿರ್ತೀವಿ. ದಯವಿಟ್ಟು ಗಮನಿಸಿ, ಸನಾತನ ಧರ್ಮದ ಆಚರಣೆ ಮಹತ್ವವೇ ಅದು. ಪ್ರಪಂಚದಲ್ಲೆಲ್ಲೂ ಕಾಣಸಿಗದಂತಹ ಆರ್ಥಿಕ ಆಯಾಮ ಇದು. ಎಲ್ಲೂ ಪ್ರಪಂಚ ಆರ್ಥಿಕ ಆಯಾಮ ಸಿಗೋದಿಲ್ಲ. ಮೇಲಿನ ವ್ಯಕ್ತಿಯಿಂದ ಸಣ್ಣಗೆ ನದಿ ಹರಿದಂತೆ, ತಾಯಿ ಕಾವೇರಿ ಹರಿದಂತೆ, ತುಂಗಿ ಹರಿದಂತೆ, ಭದ್ರೆ ಹರಿದಂತೆ, ಗಂಗೆ ಹರಿದಂತೆ, ಯಮುನೆ ಹರಿದಂತೆ ಸಣ್ಣಗೆ ಹರಿದು ಹೋಗ್ತಾ ಇರುತ್ತೆ ದುಡ್ಡು. ಫ್ಲೋ ಆಫ್ ಮನಿ ಆಗಿರುತ್ತೆ. ಎಲ್ಲರನ್ನೂ ಸಾಕ್ತಾರೆ, ಎಲ್ಲವನ್ನೂ ಸಾಕ್ತೀವಿ ನಾವು. ಈ ಯಾವಾಗ ಈ ಮೋಲ್ಡ್ ತಯಾರಿಕೆಗೆ ಬರೋಣ. ಸಣ್ಣಗ ವಿಗ್ರಹದ ಮೇಲೆ ಮಣ್ಣನ್ನು ಲೇಪನ ಮಾಡ್ತಾರೆ, ಲೇಪನ ಮಾಡಿ ಒಣಗಿಸ್ತಾರೆ. ಮತ್ತಿರ್ಗಿ ಮತ್ತೊಂದು ಗಾತ್ರಕ್ಕೆ ಲೇಪನ ಆಗುತ್ತೆ, ಒಣಗಿಸ್ತಾರೆ. ಮತ್ತೊಂದು ಗಾತ್ರಕ್ಕೆ ಲೇಪನ ಆಗುತ್ತೆ, ಅದನ್ನು ಒಣಗಿಸ್ತಾರೆ. ಒಣಗಿಸ್ಬಿಟ್ಟು ಆವಾಗ ಒಂದು ಹದವಾದ ಗಟ್ಟಿ ಬರುತ್ತೆ. ಒಳಗಡೆ ವ್ಯಾಕ್ಸ್ ಮಾಡಲಿದೆ, ಅದ್ರ ಮೇಲೆ ಮಣ್ಣನ್ನು ಹೊದಿಕೆ ಮಾಡಿ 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 ಲೇಪನ ಮಾಡಿ ಒಂದು ಗಾತ್ರಕ್ಕೆ, ಒಂದು ನಿರ್ದಿಷ್ಟ ಗಾತ್ರಕ್ಕೆ, ಒಂದು ವಿಗ್ರಹಕ್ಕೆ ಒಂದೊಂದು ಗಾತ್ರಕ್ಕೆ ಲೇಪನ ಮಾಡಿ ರೆಡಿ ಮಾಡ್ಕೋತಾರೆ. ಅದು ಒಡಿದರ ಇರಲಿ, ಇನ್ನೊಂದು ರೀಇನ್ಫೋರ್ಸ್ಮೆಂಟ್ ಕೊಡ್ಲಿಕ್ಕೆ ಕಂಬಿ ಸುತ್ತಾರೆ. ಆಯಾ ಗಾತ್ರದ ಮೌಲ್ಡ್ಗೆ ಅಗತ್ಯ ಇರುವಷ್ಟು ಕಂಬಿ ಸುತ್ತಾರೆ. ಕಂಬಿ ಸುತ್ತಿ ಅದನ್ನ ಅದಕ್ಕೆ ಎರಡು ದ್ವಾರ ಮಾಡಿರುತ್ತೆ, ಒಂದು ದ್ವಾರ ಬಂದಾಗಿರುತ್ತೆ, ಒಂದು ದ್ವಾರ ಓಪನ್ ಇರುತ್ತೆ. ಅದನ್ನು ಬಿಸಿ ಮಾಡ್ತಾರೆ. ಬಿಸಿ ಮಾಡ್ಬೇಕಾದ್ರೆ ಹೇಗೆ, ಮೌಲ್ಡ್ ಒಳಗಡೆ ನಾವು ದ್ವಾರ ಮಾಡಿರ್ತಾರಲ್ಲ, ಒಂದು ಹೋಲ್ ಮಾಡಿರ್ತಾರಲ್ಲ, ಅದು ಡೌನ್ವರ್ಡ್ ಇರುತ್ತೆ, ಇದು ಮೌಲ್ಡ್ ಅಪ್ವರ್ಡ್ ಇರುತ್ತೆ, ಮೇಲಕ್ಕಿರುತ್ತೆ. ಇವ್ರು ಹೀಟ್ ಮಾಡ್ಬೇಕು. ಹೀಟ್ ಮಾಡ್ದಂಗೆ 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 ಒಳಗಿರೋ ಆ ವ್ಯಾಕ್ಸ್ ಗ್ರಹ ಕರಗುತ್ತೆ. ಕರಗಿ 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 ಒಂದು ಪಾತ್ರೆಲಿ ಕಲೆಕ್ಟ್ ಆಗುತ್ತೆ. ಸೊ ಸ್ವಲ್ಪ ಭಾಗ ಮಾತ್ರ ಉಪಯೋಗ ಬರುತ್ತದೆ, ಮತ್ತೆ ವ್ಯಾಕ್ಸ್ ಮೆಲ್ಟ್ ಆಗಿ ಆಗಿ ಕೆಳಗಡೆ ಬೀಳುತ್ತೆ. ಪೂರ್ತಿ ಕೆಳಗಡೆ ಬಿದ್ದಿದೆ ಅಂತ ಅರಿವು ಬರೋವರೆಗೂ ಅದನ್ನ ಹೀಟ್ ಮಾಡ್ತಾರೆ. ಅದು ಹೀಟ್ ಮಾಡಿದ್ಮೇಲೆ ಮತ್ತಿರ್ಗಿ ಫರ್ನೆಸ್ ಇಡ್ತಾರೆ, ಸುತ್ತಲೂ ಕವರ್ ಮಾಡಿ ಫರ್ನೆಸ್ ಇಡ್ತಾರೆ. ಅಳಿದುಳಿದ ವ್ಯಾಕ್ಸು ಎವಾಪ್ರೇಟ್ ಆಗಿ ಹೋಗ್ಬಿಡ್ಲಿ, ವ್ಯಾಕ್ಸ್ನ ಅಂಶ ಲವಲೇಶು ಅಲ್ಲಿ ಇರಬಾರದು ಅಂತ ಹೇಳಿ ಅದನ್ನ ಮತ್ತೆ ಹೀಟ್ ಮಾಡ್ತಾರೆ. ಇದನ್ನ ಹೀಟ್ ಮಾಡಿ ಇಟ್ಕೊಂಡಿದ್ರೆ ಅದೇ ಟೆಂಪರೇಚರ್ ಸ್ವಲ್ಪ ಮೇಂಟೈನ್ ಮಾಡ್ತಾ ಇರ್ತಾರೆ, ಸ್ವಲ್ಪ ಬಿಸಿಯಾಗೆ ಅಧಿಕ ಶಾಖದಲ್ಲಿರುತ್ತೆ. ಮೆಲ್ಟ್ ಆದ್ರೆ ಈ ಕಡೆ ಕುಲುಮೆನಲ್ಲಿ ಆ ಮೋಸನ್ನಲ್ಲಿ ಅಥವಾ ಕ್ರೂಸಿಬಲ್ನಲ್ಲಿ ಮೆಲ್ಟ್ ಆಗಿರುವಂತ ಪಂಚಲೋಹದ ದ್ರವ ಇರುತ್ತೆ, 1200 ಡಿಗ್ರಿ ಸೆಂಟಿಗ್ರೇಡ್ ಇರುತ್ತೆ. ಒಂದೊಂದು ಮೌಲ್ಡ್ಗೆ ಒಂದೊಂದು ಗಾತ್ರದ ಎರಕ ಹಾಕ್ಬೇಕಾಗತ್ತೆ, ಒಂದೊಂದು ಕ್ವಾಂಟಿಟಿ ಎರಕ ಹಾಕ್ಬೇಕಾಗತ್ತೆ, ಒಂದು ಸ್ವಲ್ಪ, ಒಂದು ಜಾಸ್ತಿ, ಒಂದು ಕಡಿಮೆ ಹಾಕ್ಬೇಕಾಗತ್ತೆ. ಮೊದಲು ಸ್ವಲ್ಪ ಹಾಕ್ಬೇಕಾಗಿ ತಗೋತಾರೆ. ಆ ಕ್ರೂಸಿಬಲ್ ವೈಟ್ ಹಾಟ್ ಆಗ, ರೆಡ್ ಹಾಟ್ ಅಲ್ಲ, ಇದು ವೈಟ್ ಹಾಟ್. ಅದನ್ನೊಂದು ನಿರ್ದಿಷ್ಟ ಗಾತ್ರ ಇಕ್ಕಳ ಎರಡು ಬದಿಯಿಂದ ಹಿಗ್ಗಿಡಿದು ಎತ್ತಾರೆ ಮೇಲಕ್ಕೆ. ಎತ್ತೋದೂ ಬಹಳ ಟೆಕ್ನಿಕಲ್ ಜಾಬ್ ಅದು, ಉರುಳಬಾರ್ದು, ಅದು ಇರೋ ಕ್ರೂಸಿಬಲ್ ಉರುಳಬಾರ್ದು. ಆ ಪೊಸಿಷನ್ ಹಿಡಿದು ಎತ್ತಬೇಕು. ಆ ಹಿಡ್ಕೊಂಡಿರೋ ಮೆಟೀರಿಯಲ್ ಇಕ್ಕಳ ಇದೆಯಲ್ಲ, ಅದು ಸ್ಪೆಷಲ್ ಅಲಾಯ್ ಆಗಿ ಸ್ಪೆಷಲ್ ಸ್ಟೀಲ್ ಆಗಿರ್ಬೇಕು. 1200 ಡಿಗ್ರಿ ಟೆಂಪರೇಚರ್ ಇರತಕ್ಕಂಥದ್ದನ್ನ ಹಿಡಿದ್ರೆ ಅಮಕಿ ಅದು ಮೆಲ್ಟ್ ಆಗ್ಬಿಡಬಾರದು, ಅದು ಗಟ್ಟಿಯಾಗಿರ್ಬೇಕು. ಅದನ್ನ ಹಿಡಿದು ಮೇಲೆ ಎತ್ಕೋತಾರೆ. ಎತ್ಕೊಳ್ಳೋಕ್ಕಿಂತ ಮೊದಲು ಒಂದು ನಾವು ಪಾತ್ರೆಯಲ್ಲಿ ಲೋಟದಲ್ಲಿ ನೀರು ತುಂಬಿಕೊಂಡಂಗೆ ಒಂದು ಸಣ್ಣ ಕ್ರೂಸಿಬಲ್ನಲ್ಲಿ, ಒಂದು ಸಣ್ಣ ಮೋಸನ್ನಲ್ಲಿ ಅದನ್ನ ಎತ್ಕೋತಾರೆ. ಅದನ್ನ ತುಂಬಿ ಎತ್ಕೋತಾರೆ, ನೀರು ತುಂಬಿ ಎತ್ಕೊಂಡಾಗ ಎತ್ಕೋತಾರೆ. ಆ ಒಂದು ಕ್ರೂಸಿಬಲ್ ಕೂಡ ಈ ಹೀಟ್ ರೆಸಿಸ್ಟೆನ್ಸ್ ಇರಬೇಕು, ಹಿಡ್ಕೊಳ್ಳೋ ಪಾತ್ರೆನೂ ಅಷ್ಟೇ ಇರಬೇಕು. ಅದನ್ನು ತಂದು ಮೊದಲು ಸಣ್ಣದಕ್ಕೆ ಎರಕ ಹಾಕ್ತಾರೆ. ಆ ಹಾಕಕ್ಕಿಂತ ಮೊದಲು ಇನ್ನೊಂದು ಕಡೆ ಓಪನ್ ಮಾಡಿರ್ತಾರೆ. ಇಲ್ಲಿ ಹಾಕಿದ ಎರಕ ಅಲ್ಲಿಗೂ ತುಂಬಿ ಬಂದ್ರೆ ಅದು ಪೂರ್ತಿ ಆಯ್ತು ಅಂತ. ನಂತರ ಒಂದ್ ಸ್ವಲ್ಪ ದೊಡ್ಡದಕ್ಕೆ, ನಂತರ ಇನ್ನೊಂದು ಸ್ವಲ್ಪ ದೊಡ್ಡದಕ್ಕೆ, ಮತ್ತೊಂದು ಸಲ ದೊಡ್ಡದಕ್ಕೆ. ಅವರು ಲೆಕ್ಕ ಹೇಗೆ ಅಂದ್ರೆ, ಒಂದು ಸಾರಿ ಮೆಲ್ಟ್ ಮಾಡಿದ್ರೆ ಒಂದು 350 ಕೆಜಿ ಅಥವಾ 400 ಕೆಜಿ ಅಷ್ಟು ಮೆಲ್ಟಿಂಗ್ ಲಿಕ್ವಿಡ್ ರೆಡಿ ಇರಬೇಕು. ಅಷ್ಟಕ್ಕಾಗಬೇಕು. ಯಾಕಂದ್ರೆ ಒಲೆ ಉರಿ ಹಾಕ್ಬೇಕಲ್ಲ, ಒಲೆ ಉರಿತಿರ್ಬೇಕಲ್ಲ. ಮೆಲ್ಟಿಂಗ್ ಶುರು ಹಾಕಿಂತ ಮೊದಲು ಫರ್ನೆಸ್ ಫೈರ್ ಆಗಿರುತ್ತೆ. ಮೊದಲೇ ಫರ್ನೆಸ್ ಅಲ್ಲಿ ಎಷ್ಟು ಕಲ್ಲಿದ್ಲು ತುಂಬಿ ಫ್ಯೂಯಲ್ ತುಂಬಿ ಅದು ಉರಿದ್ರೆ ಇಷ್ಟು ಹೀಟನ್ನ ಮೆಲ್ಟ್ ಮಾಡೋಕ್ಕಾಗತ್ತೆ. ಆ ಪೀಕ್ ಹೋಗೋ ತನಕ ಮೇಂಟೈನ್ ಮಾಡ್ತಿರ್ತಾರೆ, ಆ ಪೀಕ್ನ ಮೇಂಟೈನ್ ಮಾಡ್ತಾ ಇರ್ತಾರೆ. ಮೇಂಟೈನ್ ಮಾಡಿ ಎಷ್ಟು ಫ್ಯೂಯಲ್ ಬೇಕು, ಅದು ಒಲೆನ ಉರ್ಸಕ್ಕೆ ಇರತಕ್ಕಂಥ ಒಬ್ಬ ಸ್ಪೆಷಲೈಸೇಷನ್ ಬೇರೆ. ನಾನು ಒಲೆ ಕಟ್ಟೆ ಕ್ರೂಸಿಬಲ್ ಜಾಗ ಮಾಡಿ ಕಲ್ಲಿ ತುಂಬಿ ಫೈರ್ ಆಗಿ ಅದು It will be burning white hot, red hot ಅಲ್ಲ, ವೈಟ್ ಹಾಟ್, ಉರಿತಾ ಬರೋದು ಉರಿತಾ ಇರ್ತಾರೆ. ಅದಕ್ಕೊಂದು ಬ್ಲೋಯರ್ ಇಟ್ಕೊಂಡಿರ್ತಾರೆ. ಎಷ್ಟು ಟೆಕ್ನಾಲಜಿಕಲ್ ಸೆಟಪ್, ಎಷ್ಟು ಮೆಕ್ಯಾನಿಕಲ್ ಸೆಟಪ್. ಯಾವುದೋ ದೊಡ್ಡ ಫ್ಯಾಕ್ಟ್ರಿ ಫರ್ನೇಸ್ ನಲ್ಲಿ ನಾವು ನೋಡಿದ್ರೆ ಏನ್ ನೋಡ್ತೀವಿ, ಅದಕ್ಕಿಂತ ಹೆಚ್ಚಿನ ಆಕ್ಟಿವಿಟಿ, ಹೆಚ್ಚಿನ ಆಕ್ಯುರಸಿ ಕೂಡ ಇಲ್ಲಿರುತ್ತೆ. ಉದಾಹರಣೆಗೆ ಹೇಳಿದ್ದೀನಿ ಅನ್ಸುತ್ತೆ, ಸೇಲಂ ಸ್ಟೀಲು 89% ಪ್ಯೂರಿಟಿ, ನಮ್ಮ ಕಚ್ಚಾ ತಯಾರಿಕೆ ಎಂದಿನಿಂದಲೂ ಬರ್ತಾ ಇರೋದು. ಈ ಕುತುಬ್ ಮಿನಾರ್ ಪಕ್ಕ ಒಂದು ಸ್ತಂಭ ಇದೆ, ಸಾವಿರಾರು ವರ್ಷಗಳ ಹಿಂದಿಂದು, ಅದೊಂದು ಐರನ್ ಪಿಲ್ಲರ್. ಅದು ಇಷ್ಟು ವರ್ಷ ಕಾಲ ಓಪನ್ ಏರ್ನಲ್ಲಿದೆ. ಇಷ್ಟು ಚಳಿ, ಇಷ್ಟು ಮಳೆ, ಇಷ್ಟು ಗಾಳಿ ತೊಳೆದು ತುಕ್ಕು ಹಿಡಿದಿಲ್ಲ ಅದು. ಎಂಥ ಅಲಾಯ್ ಅದು, ಎಂಥ ನಮ್ಮ ನಾಲೆಡ್ಜ್ ಆಫ್ ಮೆಟಲರ್ಜಿ ಅದು. ಇಂಥ ಅಲಾಯ್ ಮಾಡಲಿಕ್ಕೆ ಎಷ್ಟು ಬುದ್ಧಿವಂತಿಕೆ ಬೇಕು, ಎಷ್ಟು ಚತುರತೆ ಬೇಕು, ಅದನ್ನ ನಾವು ಹೆಚ್ಚು ಗಮನಿಸಬೇಕಾದ ವಿಷಯ. ಇಲ್ಲೂ ಹಾಗೇನೆ ಆ ಮೆಟಲರ್ಜಿ, ಬಿಹೇವಿಯರ್ ಆಫ್ ಮೆಟೀರಿಯಲ್ ಎಲ್ಲವನ್ನೂ ಅಷ್ಟು ನಿಖರವಾಗಿರ್ಬೇಕು. ದೊಡ್ಡ ದೊಡ್ಡ ಕ್ಯಾಸ್ಟಿಂಗ್ ಆಗ್ಬೇಕಾದ್ರೆ ಕ್ರೂಸಿಬಲ್ನ ಎತ್ಕೋತಾರೆ ಮೇಲಕ್ಕೆ, ಆ ಇಕ್ಕಳದ ಸೇರಿಸಿ ಎತ್ಕೋತಾರೆ ಮೇಲಕ್ಕೆ. ಅದ್ರ ಮೇಲೆ ಒಂದೊಂದ್ಸರಿ ಕೆನೆ ತರ ಕಟ್ಬಿಟ್ಟಿರುತ್ತೆ, ಅದನ್ನ ತಿರುವಿ ಅದ್ರೊಳಕ್ಕೆ ಮೆಲ್ಟ್ ಮಾಡ್ಬೇಕು, ಅದ್ರೊಳಗೆ ಕಲಿಸ್ಬೇಕು ಅದನ್ನ. ಅದನ್ನ ಮೆಲ್ಟ್ ಮಾಡಕ್ ಒಂದು ರಾಡಲ್ಲಿ ತಿರುಗಿಸ್ಬೇಕಲ್ಲ, ಸೋಕಿದ ಕೂಡಲೇ ದಗ್ಗಂತ ಬೆಂಕಿ ಹತ್ಕೋತದ. ಮಸ್ತ ಟೆಂಪ್ರೇಚರ್ ಅಲ್ವಾ, ಅದು ಕರ್ಗೋಗ್ಬಾರ್ದು, ಕರಿಗ ಅದ್ರೊಳಗೆ ಸೇರ್ಬಾರ್ದು, ಬರೀ ಕರಗಿಸ್ಲಿಕ್ಕಷ್ಟೇ ಅದನ್ನ ಉಪಯೋಗಿಸ್ಕೋತಾರೆ. ಆ ರಾಡ್ ಮಾಡೋದೊಂದು ಸ್ಪೆಷಲೈಸೇಷನ್ ಅಲ್ವೇ. ಆ ರಾಡ್ ಏನಾರ ಮೆಲ್ಟ್ ಆಗಿ ಇದ್ರೊಳಗೆ ಸೇರ್ಬಿಟ್ರೆ ಇದ್ರ ಗುಣ ಬದಲಾವಣೆ ಆಗ್ಬಿಡ್ತದೆ, ಅದಾಗ್ಬಾರ್ದು. ಅದನ್ನ ಮಾಡೋ ಒಂದು ಟೆಕ್ನಾಲಜಿ ಅಲ್ವೇ, ಅವನಿಗೊಂದು ಸಂಪಾದನೆ, ಆ ರಾಡ್ ಮಾಡೋನ್ಗೆ ಒಂದು ಸಂಪಾದನೆ ಅಲ್ವೇ, ಮಾಡಿ ಪ್ರತಿಯೊಬ್ಬರು ಸಪ್ಲೈ ಮಾಡ್ತಾರೆ, ಅದೊಂದು ದೊಡ್ಡ ಸಂಪಾದನೆ ಅಲ್ವೇ ಅದು. ನಮ್ಮ ಒಂದು ವಿಗ್ರಹ ತಯಾರಕರ ಹಿಂದೆ ಎಷ್ಟೆಲ್ಲ ಜನರು ನೌಕರಿ ನಿಧಾನ ನೋಡ್ತಾ ಹೋಗಿ, ಇದು ಸರ್ವವ್ಯಾಪಿ. ಎಲ್ಲೆಲ್ಲಿಂದ ಸುತ್ತಿ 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 ಎಷ್ಟು ಸಹಸ್ರ ಜನಕ್ಕೆ ನೌಕರಿ ಕೊಡ್ತಾ ಇದೆ, ಊಟ ಕೊಡ್ತಾ ಇದೆ, ಎಷ್ಟು ಸಂಸಾರಗಳು ಸುಖೀ ಭವ ಅಂತ ಸಹ ಕಾಪಾಡ್ತಾ ಇದೆ. ಫರ್ನೇಸ್ ಬರೀ ಧೂಳೆ, ಧೂಳಾನ್ ಧೂಳು, ಮಣ್ಣು ಎಲ್ಲ ಕಲ್ಸಿಟ್ಟಿರೋದು ಧೂಳು. ಬಿಸಿಗೆ ಅವ್ರಿಗೆ ಮಾತ್ರ ಕೆಲಸ ಮಾಡಕ್ ಸಾಧ್ಯ, ಎಲ್ಲರ ಕೈಲೂ ಆಗೋದಿಲ್ಲ. ಅದು ಅಗಾಧವಾದ ಹೀಟ್ ಬರ್ತಾ ಇರುತ್ತೆ, ಅದನ್ನ ಹ್ಯಾಂಡಲ್ ಮಾಡಕ್ ಅವ್ರಿಗೆ ಗೊತ್ತಿರ್ಬೇಕು. ಎರ್ಕಾ ಹೋಯ ತನಕ ಬೇಗ ಬೇಕಾಗಿರ್ತಾನೆ, ಅವ್ನು ಹೊಟ್ಟೋಗಿರ್ತಾನೆ. ರಾತ್ರಿ ಪೂರ್ತಿ he will keep the furnace firing, furnace ಉರಿತಾ ಇರೋದು ನೋಡ್ಕೋತಾ ಇರ್ತಾರೆ. ಒಂದು ಸನ್ನಿಕ ಫರ್ನೇಸ್ ಉರಿದು ಆ ಮೆಲ್ಟ ರೆಡಿ ಆಗುತ್ತೆ. ಆವಾಗ ಕ್ಯಾಸ್ಟಿಂಗ್ ಎತ್ಕೋತಾರೆ, ಆ ಕಡ್ಡಿ ಕಲಿಸ್ತಾರೆ, ಆ ಕಡ್ಡಿ ಹಂಗೆ ಇರುತ್ತೆ, ಕರ್ಗೋಗಲ್ಲ. ಆ ಇಕ್ಲ ತಗೋತಾರೆ, ಇಕ್ಲ ಕರ್ಗಲ್ಲ. ನಿಧಾನವಾಗಿ ಇನ್ನೊಬ್ಬ ಮುಂದೆ ಬರ್ತಾರೆ, ಇಬ್ಬರು ಪಕ್ಕದಲ್ಲಿ ತಗೊಂಡ್ ಬರ್ತಾರೆ, ಒಬ್ಬ ಮುಂದೆ ಬಂದು ಅದನ್ನ ಹಿಡಿದು ಎಲ್ಲಿ ಕ್ಯಾಸ್ಟಿಂಗ್ ಹಾಕ್ಬೇಕು ಅದ್ರೊಳಗೆ ಬಗ್ಗಿಸ್ತಾರೆ, ನಿಧಾನ ಬಗ್ಗಿಸ್ತಾರೆ. ಒಂದು ಗತಿ, ನಿಧಾನವೂ ಅಲ್ಲ, ಬೇಗವೂ ಅಲ್ಲ, ಏನೋ ದಡಾಬುಡಿನೂ ಅಲ್ಲ, ಒಂದು ಹದದಲ್ಲೇ ಹಾಕ್ತಾ ಬರ್ಬೇಕು. It should be single casting. ಎಷ್ಟೇ ದೊಡ್ಡ ವಿಗ್ರಹ ಆದ್ರೂ ಸಿಂಗಲ್ ಕ್ಯಾಸ್ಟಿಂಗ್. ಎರಡು ಸರಿ ಹಾಕ್ತೀನಿ, ನೋ, ಕೂಡೋದೇ ಅಲ್ಲ, ಅದಕ್ಕೆ ಅದಕ್ಕೆ ಸೇರಿಸಿ ಕುಡ್ಕೊಂಡು ಬರೋದೇ ಅಲ್ಲ. ಪಂಚಲೋಹ ಕಂಚಿಗಿಂತ ಕಾಸ್ಟ್ಲಿ, ತುಂಬಾ costly, loss of material be more.
ಮೆಟೀರಿಯಲ್ ಲಾಸ್ ಆಯ್ತು ಅಂದ್ರೆ ಇವರು ಲಾಸ್ ತುಂಬ ಆಗ್ಬಿಡ್ತಾರೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಬಗ್ಗಿಸ್ತಾರೆ, ನಿಧಾನ ಬಗ್ಗಿಸಿ ಮತ್ತೊಂದಲ್ಲ ತುಂಬಿ ಆಚೆ ಬಂದ್ಮೇಲೆ ಸರಿ ಆಯ್ತು. ಆ ಥರ 350 kg minimum melt ಆಗಿ ಕ್ಯಾಸ್ಟಿಂಗ್ ಆಗೋ ಥರ ವ್ಯವಸ್ಥೆ ಮಾಡ್ಕೋತಾರೆ. ಪದೇ ಪದೇ ಸಣ್ಣ ಸಣ್ಣ ದಿಕ್ಕೆಲ್ಲ ಮಾಡಿದ್ರೆ ಒಲೆ ಉರಿ ಹೋಗ್ತದೆ. ಇಲ್ಲ ಮಾಡ್ಕೊಂಡಿರೋ ಈ ವ್ಯಾಕ್ಸ್ ಮಾಡೆಲ್ ಏನಿದೆ ಅದು ಮೆತ್ತಗಾಗ್ಬಿಡುತ್ತೆ ಲೇಟ್ ಆದರೆ. ಎಲ್ಲವೂ ಸಮತೋಲನ ಆಗ್ಬೇಕು. ಈ ವ್ಯಾಕ್ಸ್ ಮಾಡ್ಕೊಳ್ಳೋದು, ಮಣ್ಣಿನ ಮೋಲ್ಡ್ ಮಾಡ್ಕೊಳ್ಳೋದು, ಮತ್ತಿರ್ಗಿ ಅದನ್ನ ಒಣಗಿಸಿ ಮಾಡಿ ಮತ್ತಿರ್ಗಿ ತೆಗೆದು ಅದನ್ನ ತಿರುಗಿ ಮೋಲ್ಡಿಂಗ್ ಹೋಗೋದು, ಕ್ಯಾಸ್ಟಿಂಗ್ ಹೋಗೋದು, ಇಷ್ಟೆಲ್ಲವೂ simultaneous. It should go on a war footing. ಇಲ್ಲೂ ನಿಧಾನ ಆಗ್ಬಾರ್ದು. ಮೋಲ್ಡಿಂಗ್ ಹೋಗೋ ತನಕ ಅದನ್ನ ಓಡೆ ಜತನವಾಗಿ ಕಾಪಾಡ್ಕೋಬೇಕು. ಅವ್ರು ಹೇಳ್ತಾರೆ, ಇದು ತಾಯಿ ಗರ್ಭ ಇದ್ದಂಗೆ ಒಂದು ಮಗುವಿನ ಜನನ ಹೇಗಾಗುತ್ತೆ ಅದಕ್ಕೇನು ಹೆಚ್ಚಿಂದಿದು. ಆ ಓಡೆ ಆಗ್ತಕ್ಕಂಥದ್ದನ್ನ ನಾವು ಗರ್ಭಕೋಶವನ್ನು ಎಷ್ಟು ಚೆನ್ನಾಗಿ ಕಾಪಾಡ್ಕೋತೀವಿ ಅದಕ್ಕಿಂತ ಹೆಚ್ಚು ನಾವು ಕಾಳಜಿ ವಹಿಸಿ ಆ ಮೌಲ್ಡ್ ರೆಡಿ ಆಗಿರ್ತದಲ್ಲ ಅದನ್ನ ನೋಡ್ಕೋತೀವಿ. ಯಾಕಂದ್ರೆ ಒಂದು ವಿಗ್ರಹ ಜನನವಾಗುತ್ತೆ ಅಲ್ಲಿ, ಒಂದು ಮೂರ್ತಿಯಲ್ಲಿ ಹುಟ್ಟುತ್ತಲ್ಲಿ, ಅದು ಅವರ ಕಾಳಜಿ. ಮಗುವನ್ನು ನೋಡ್ಕೊಂತ ಮಗುವಿನ ಗರ್ಭ ನೋಡ್ಕೊಂಡ್ರೆ ತಾಯಿಯ ಗರ್ಭ ಹೆಂಗಿರುತ್ತೋ ಅಷ್ಟು ಜತನದಿಂದ ಆ ಮೋಲ್ಡ್ ಕಾಪಾಡ್ಕೋತಾರೆ. ಕ್ಯಾಸ್ಟಿಂಗ್ ಆಗುತ್ತೆ, ಒಂದು ದಿವಸದಲ್ಲಿ ಇದು ತಣ್ಣಗಾಗ್ಬಿಡುತ್ತೆ. ಈ ಮಣ್ಣು ಅದ್ರ ತನಕ ಒಡೆಯೋದಿಲ್ಲ, ಭದ್ರವಾಗಿರ್ತದೆ. ಇವರು ಹೇಳ ಏನು ಅಗತ್ಯ ಇದೆ ಅದಕ್ಕೆ ತಕ್ಕಂತೆ ಅದನ್ನ ನಡೀತದಲ್ಲಿ. ಆಮೇಲೆ ಮೋಲ್ಡನ್ನ ಒಡೆದೇ ತೆಗಿಬೇಕು ಮಣ್ಣನ್ನ. ಬೇರೆ ತರ ಎರಡು ಮೋಲ್ಡ್ ಮಾಡ್ಕೊಳ್ಳೋದು, ಮದರ್ ಮೇಲ್ ಫಿಮೇಲ್ ಮಾಡ್ಕೊಳ್ಳೋದು ಇಲ್ಲ, ಸಾಧ್ಯ ಇಲ್ಲ. ಅಲ್ಲಿ ಒಡೆದೇ ತೆಗಿಬೇಕು. ಒಡೆದು ಒಡೆದು ತೆಗಿತಾರೆ. ಒಡೆದು ಒಡೆದು ತೆಗೆದ್ಮೇಲೆ, ಮಣ್ಣೆಲ್ಲ ಒಡೆದು ತೆಗೆದ್ಮೇಲೆ ಆ ಮಣ್ಣು ತಿರುಗಿ ಉಪಯೋಗ ಬರೋದಿಲ್ಲ, ಅದು ವೇಸ್ಟೇ. ಅದು ಅದರ ಮೂಲ ಗುಣ ಏನಿರುತ್ತೆ ಅದು ಕಳ್ಕೊಂಡ್ಬಿಡಿರುತ್ತೆ. ಒಂದ್ಸತಿ ಫರ್ನೆಸ್ ಹೋಯ್ತಲ್ಲ, ಅದು ಫರ್ನೆಸ್ ಹೋದ್ಮೇಲೆ ಕಳ್ಕೊಂಡ್ಬಿಡಿರುತ್ತೆ. ಕ್ಯಾಸ್ಟಿಂಗ್ ಆಗ್ಬೇಕಾದ್ರೆ ಕೂಡ ಒಂದು ಬಿಸಿ ಇಟ್ಟಿರ್ತಾರಲ್ಲ, ಆಮೇಲೂ ಬಿಸಿ ಹಾಕ್ತಾರಲ್ಲ, ಆ ಹಂಗಾಗಿ ಅದು ಅದರ ಗುಣನ ಕಳ್ಕೊಂಡ್ಬಿಡಿರುತ್ತೆ, ಅದು ವೇಸ್ಟ್. ಅದು ಅದು ಒಡೆದು ತೆಗೆದು ಬೇರೆ ಹಾಕ್ತಾರೆ, ತಿರುಗಿ ಮತ್ತೆ ಬೇರೆ ಹೊಸ ಮೋಲ್ಡೇ ಮಾಡ್ಕೋತಾರೆ. ಹೀಗೆ ನಿರಂತರವಾಗಿ ಸಾಕ್ತಾ ಹೋಗ್ತದೆ. ನನ್ ಮುಂದೆ ಬರೋದು ಕುಸುರಿ ಕೆಲಸ. ಆ ಕುಸುರಿ ಕೆಲಸಕ್ಕೆ ಸುಮಾರು 100 ತರದ ಉಳಿಗಳು ಇಟ್ಕೊಂಡಿರ್ತಾರೆ. ಸಣ್ಣ ಉಳಿ, ಕಣ್ಣು ತುದಿ ಕಾಣಿಸಲ್ಲ, ಆದ್ರೂ ಅದು ಫ್ಲಾಟ್ ಆಗಿರುತ್ತೆ. ಕೆಲವು ನೀಡ್ಲ್ ತರ ಇರುತ್ತೆ, ಸಣ್ಣದಾಗಿ ಕೆತ್ತಬೇಕಲ್ಲಿ. ಕೆತ್ತಿ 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 ಅನ್ವಾಂಟೆಡ್ ಮೆಟಲ್ಸ್ ಎಲ್ಲ ತೆಗಿತಾರೆ. ಅದಕ್ಕೆ ಆಭರಣ, ನಾವು ತೊಡೋಂಥ ಆಭರಣಕ್ಕೆ ಏನಿದೆ ಅಷ್ಟೇ ಸಮಾನ ಅಂತ ಕುಸುರಿ ಕೆಲಸ ಮಾಡ್ತಾರೆ. ಒಂದೊಂದು ದೇವತೆ ಒಂದೊಂದು ಥರ ಆಭರಣ. ನೀವು ವೆಂಕಟರಮಣ ಮಾಡು ಅಂತಂದ್ರೆ ಅದಕ್ಕೆ ಆಭರಣ ಮಹಾಪೂರ್ವೇ ಬೇಕು. ಅದಕ್ಕೆ ಮೂಡಿಸಿರ್ತಾರೆ ಅದರಲ್ಲಿ ಶಂಕು, ಚಕ್ರ, ಗದ, ಮಧ್ಯ ಕತ್ತಿ, ನಂದಕ ಎಲ್ಲವೂ ಮೂಡಿ ಬರ್ಬೇಕು ಅದರಲ್ಲಿ. ಅಷ್ಟು ಆಭರಣ ಬೇಕು, ಅಷ್ಟು ಕಿರೀಟ ಬೇಕು, ಎಲ್ಲವೂ ಮೂಡಿ ಬರುತ್ತೆ. ಎಷ್ಟು ಹೊಳ ಹೊಳ ಮೂಡಿ ಬರ್ತಾ ಇರುತ್ತೆ. ಕೆತ್ತಿ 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 ಕೆತ್ತಾರೆ. ಈ ಕೆತ್ತಬೇಕಾದ್ರೆ ಯಾವ ಉಳಿ ತಗೊಂಡು ಎಷ್ಟು ಗಾತ್ರದ ಏಟ್ ಹಾಕಿದ್ರೆ ಅಂತ ಏನು not written anywhere. ಆ ಕೈಲಿ ಎಕ್ಸ್ಪರ್ಟ್ ಆಯ್ತು. ಅವ್ನು ಯಾವ್ದೇ ಶಾಲೆಗೆ ಹೋಗಿ ಇಲ್ಲಿ ಸ್ವಾಮಿ ನಂಗೆ ಹೇಳ್ಕೊಡಿ ನಂಗೆ ಅಂತ ಕೇಳಲ್ಲ. ಅನೂಚಾನವಾಗಿ ಈ ಗುರುಕುಲದಲ್ಲಿ ಕಲ್ತಂತೆ ಬಂದು ಅಲ್ಲಿ ಕೂತು ಕಲಿತು ಅದನ್ನ ಮಾಡ್ತಾ ಇರ್ತಾನೆ. ಅದನ್ನ ಒಂದು ಸಂಪಾದನೆ ಆಗ್ತಾ ಇರತ್ತೆ ಅವನಿಗೆ. ಕೆಲವೊಮ್ಮೆ ದೊಡ್ಡ ದೊಡ್ಡ ತಯಾರಕರಿದ್ದಾರೆ, ಅವ್ರು ದೊಡ್ಡ ಹಾಲ್ನಲ್ಲಿ 1, 2, 3 ಸಾಲು ಈ ವಿಗ್ರಹಗಳನ್ನ ಕೊಟ್ಟು ಅದಕ್ಕೆ ಕೆತ್ತನೆ ಕೆಲಸ ಮಾಡಕ್ ಕೊಡ್ತಾರೆ. ಕೆತ್ತನೆ ಸಣ್ಣ ತುಂಡು ಹಾರ್ತಾ ಇರುತ್ತೆ, ಸಣ್ಣ ತುಂಡು ಕೈ ಹೋಗ್ಕೊಳ್ಳುತ್ತೆ, ಕೈ ಗಾಯ ಆಗುತ್ತೆ. ಎಷ್ಟೋ ಸರಿ ಕಣ್ಣಿಗೆ ಹಾರ್ಬಿಡೋದಿದೆ. ಕಣ್ಣಿಗೆ ಹಾರಿ ಒಬ್ಬ ನೋಡಿದೀನಿ, ಕಣ್ಣಿಗೆ ಪಿಸುರು ತೆಕ್ಕೊಂಡು ನಿಧಾನಕ್ಕೆ ಪಿಸುರು ತೆಗ್ಸಿದ್ದಾರೆ. ಅವನ ಒಂದು ವಾರ ಕಾಲ ಟ್ರೀಟ್ಮೆಂಟ್ ಕೊಟ್ಟು, ಇನ್ನೊಂದು ವಾರ ಅವನಿಗೆ ರೆಸ್ಟ್ ಕೊಟ್ಟು, ಆ ದಿವಸಕ್ಕೂ ಸಂಬಳ ಕೊಟ್ಟು, ಅವ್ನು ಮೇಂಟೈನ್ ಮಾಡಿ ಅವ್ನಿಗೆ ಎಷ್ಟ ಒಂದಷ್ಟು ದುಡ್ಡು ಕೊಟ್ಟು ಆ ಸಾವುಕಾರ ಮೇಂಟೈನ್ ಮಾಡ್ತಾನೆ. ಅಷ್ಟು ಮಮಕಾರ ತೋರಿಸಿ ಅಷ್ಟು ವರ್ಕರ್ಸ್ ಇಟ್ಕೊಂಡಿರ್ತಾನೆ. ಇನ್ನು ಕೆಲವು ಕಡೆ ಅವರೇನೆ ಎಲ್ಲಂದ್ರಲ್ಲಿ ಕೂತ್ ಬಿಡ್ತಾರೆ, ಧೂಳು ಅಲ್ಲಿ ಆ ವಿಗ್ರಹ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಆ ವಿಗ್ರಹ ಇಟ್ಕೊಂಡು ಕೂತ್ಕೊಂಡು ಅದನ್ನ ಆ ಫೈನಸ್ ಕೆತ್ತಕ್ ಶುರು ಮಾಡ್ತಾರೆ. ಕೆತ್ತಿ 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 ಕೆತ್ಕೋತಾರೆ. ಆ ಕೆತ್ತೋ ನಯಗಾರಿಕೆ ಇದೆಯಲ್ಲ, ಅದು ಎಷ್ಟು ಮಹತ್ತರವಾದ್ದು, ಯಾವ ರೀತಿ ಫೈನಸ್ ತಗೋತಾರೆ ಮಖ ಎಲ್ಲದಕ್ಕೂ. ಅದನ್ನ ಮುಂದಿನ ಸಂಚಿಕೆಯಲ್ಲಿ ಒಂದ್ ಸ್ವಲ್ಪ ಇನ್ನಷ್ಟು ವಿವರದೊಂದಿಗೆ ನಿಮ್ ಮುಂದೆ ಇಡ್ತೀನಿ. ಜೈ ಶ್ರೀರಾಮ್.